ನಮಸ್ಕಾರ. ಇವತ್ತು ನಾನು ಓದುತ್ತಿರುವಂತಹ ಕವನದ ಶೀರ್ಷಿಕೆ ದಾಹ. ಎಷ್ಟು ವರ್ಷಗಳಿಂದ ದಣಿದಿತ್ತೋ ಈ ಒಡಲು, ಎಷ್ಟು ವರ್ಷಗಳಿಂದ ಬಿರು ಬೇಸಿಗೆಯ ಝಳಕ್ಕೆ ಬಾಡಿ ಹೋಗಿದ್ದ ಭೂ ಒಡಲಿಗೀಗ ಮಳೆರಾಯನ ಮೃದು ಮಧುರ ಸ್ಪರ್ಶ. ಕೆಂಡವಾಗಿದ್ದ ಒಡಲ ಸೀಮೆಯಲ್ಲಿ ತಂಪು ಚೈತನ್ಯದ ಜಲಧಾರೆ. ನಿನ್ನ ಆಗಮನವೇ ಏನೋ ನಾನು ಅರಸಿದ್ದು. ಈ ರೂಪದಲ್ಲಿ ನನ್ನ ದಣಿವು ಅರಿಸುವ ಕಲೆ ಗೊತ್ತಿಹುದು ನಿನಗೆ ಮಾತ್ರ. ಮಂತ್ರೋಚ್ಚಾರವಿಲ್ಲ, ಛತ್ರಿ ಚಾಮರವಿಲ್ಲ, ಬಂಧು ಬಳಗವೂ ಇಲ್ಲ, ಚಪ್ಪರವೂ ಮೊದಲಿಲ್ಲ. ತನುವಿನ ಕಾವು ಅಗ್ನಿಯಾಗಿ, ಹೃದಯ ಗೀತೆಯೇ ವೇದವಾಗಿ, ಮಾತು ಮಂತ್ರಾಕ್ಷತೆಯಾಗಿ, ಪ್ರೀತಿ ಸಿಂಧೂರವಾಗಲು ನಾವು ಅಡಿಯಿಟ್ಟ ಶುಭಗಳಿಗೆ ಮಂಗಳಪ್ರಯವಾಗಲು ಮತ್ತೇನು ಬೇಕು? ತನು ಮನದ ಇಂಗಿತವ ಅರಿತ ನಿನ್ನಾಗಮನವೇ, ತನು ಮನವ ಇಂಗಿತವ ಅರಿತ ನಿನ್ನಾಗಮನವೇ ನನಗೆ ಶುಭ ಮುಹೂರ್ತ. ನಿನ್ನಾಲಿಂಗನವೇ ಮಂಗಳ ಸ್ನಾನ, ನಿನ್ನ ಅಮೃತ ಧಾರೆಯೇ ಮೃಷ್ಟಾನ್ನ. ಮತ್ತೇನು ಬೇಕು? ಈ ತನುವು ನಿನ್ನಿಂದ ಪುಳಕಿತಗೊಂಡಿತು ಸಾಕು. ದಣಿವು ಆರುತಿಹುದು, ಜನ್ಮ ಜನ್ಮದ ದಾಹ ಇಂಗುತಿಹುದು. ದಣಿವು ಆರುತಿಹುದು, ಜನ್ಮ ಜನ್ಮದ ದಾಹ ಇಂಗುತಿಹುದು.